Contestant number ಐವತ್ನಾಲ್ಕು ಮತ್ತು ಐವತ್ತೈದು, fifty four and fifty five. ಇದು ಎರಡನೆಯ ಸುತ್ತು. ಅವರ ಕಾಲಾವಕಾಶ ಒಂದು ನಿಮಿಷ.
नभातून आली अप्सरा, नभातून आली अप्सरा अशी.
Sixty five. ಈಗ ಬರ್ತಾ ಇರೋರು number sixty six. Sixty five. Please note, this is contestant number ಅರವತ್ತ ಐದು. ಇವರು ಕಂಟೆಸ್ಟೆಂಟ್ ನಂಬರ್ ಅರವತ್ತ, ಕಂಟೆಸ್ಟೆಂಟ್ ನಂಬರ್ ಅರವತ್ತ ಆರು. ಇವರು ಶ್ರಾವಣಿ ಸುಬ್ರಹ್ಮಣ್ಯ ಅಲ್ಲ, ಶ್ರಾವಣಿ ಸುರಭಿ. ಚಪ್ಪಾಳೆ ಕೊಡಿ. ಅಪರ್ಣಾ ಅವರು, ಡಾಕ್ಟರ್ ಚಂದನ್ ಶೆಟ್ಟಿಗಾರ್ ಅಂಡ್ ಅಪರ್ಣಾ ಅವರು. ಸರ್, ಹೆಂಗಿದೆ? ಸೂಪರ್ ಅಲ್ಲ? ಆಸಮ್. ಅದೇ ಹೇಳೋದು, ಈ ಕೈಮಗ್ಗ ಕಾಟನ್ ನಾವೇನ್ ಹೇಳ್ತೀವಲ್ಲ, ಅದು ಹಾಕಿದ್ರೆ ಅದೊಂದು ಎಲಿಗೆಂಟ್ ಲುಕ್ ಇದೆಯಲ್ಲ, ಅದು ಬೇರೆ ಯಾವುದು ಕೊಡೋಕ್ ಸಾಧ್ಯ ಇಲ್ಲ. ನಿಮ್ಮಿಬ್ರು ದಂಪತಿಗಳು ಸೂಪರ್ ಆಗಿ ಕಾಣ್ತಾ ಇದ್ದಾರೆ. ಪ್ಲೀಸ್, ಕಣ್ಣಿನ ಡಾಕ್ಟರ್ ದಂಪತಿಗಳ ಈ ಸೌಂದರ್ಯನ ನಾವು ಕಣ್ಣಲ್ಲೇ ತುಂಬಿಕೊಳ್ಳೋಣ. Ready, one two three start.
Beautiful, beautiful, thank.